ಹಲೋ ರಾಮ್.
ನಮಸ್ತೆ.
ನಮಸ್ತೆ, ಹೇಳಿ.
Veerendra Uppunda ಅಂತ ಮಾತಾಡ್ತಾ ಇದ್ದೀನಿ vaarthe ಚಾನಲಿಂದ.
ಹೇಳಿ.
ವೆಂಕಟೇಶ್ ಭಟ್ರಲ್ವಾ?
ಹೌದು.
ನಮಸ್ತೆ. ಇವತ್ತು ಒಂದು ವಿಚಾರ ನಿಮ್ಮ ಹತ್ರ ವಿವರಣೆ ಕೇಳಬೇಕು ಅಂತ ಫೋನ್ ಮಾಡಿದೆ. ಇಡೀ ದೇಶದ ಕುತೂಹಲ, ಈಗ ಚುನಾವಣೆ ಆಗಿದೆ, ಯಾರು ಪ್ರಧಾನಿ ಆಗ್ತಾರೆ, ಯಾವ ಸರ್ಕಾರ ಕೇಂದ್ರದಲ್ಲಿ ಬರುತ್ತೆ ಅನ್ನೋ ಕುತೂಹಲ ಇದೆ. ಏನು ಹೇಳ್ತೀರಿ ವೆಂಕಟೇಶ್ ಭಟ್ರೆ?
372, 73 ಸೀಟು ಬಿಜೆಪಿಗೆ ಬರುತ್ತೆ.
372 ಅಥವಾ 73? 373.
ಅಷ್ಟು ಹೌದು.
ಬಿಜೆಪಿಗೆ?
ಹೌದೌದು.
ಓಹೋ, ಬಹಳ ದೊಡ್ಡ ಸಂಖ್ಯೆ.
ಹೌದು.
ಬಹಳ ದೊಡ್ಡ ಸಂಖ್ಯೆ. ಅವರೇನು 370+ ಗುರಿ ಇಟ್ಕೊಂಡಿದ್ರು, ಅದನ್ನ ಮುಟ್ಟುತ್ತಾರೆ ಅಂತ ಹೇಳ್ತಿದ್ದೀರಿ.
ಹೌದೌದು. 370, 68ರಿಂದ ಒಂದು ಸಂಖ್ಯೆ ಇದೆ, 68ರಿಂದ 78ರ 72ರವರೆಗೆ.
ಹಾ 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 ಹಾ
ಆ ಒಂದು ಸಂಖ್ಯೆ ಕಾಲಜ್ಞಾನ ಹೇಳ್ತದೆ.
ಅಲ್ಲಿಗೆ ನಿರೀಕ್ಷೆಯಂತೆಯೇ ನರೇಂದ್ರ ಮೋದಿ ಅವರೇ ಮೂರನೇ ಬಾರಿ ಮತ್ತೆ ಪ್ರಧಾನಿ ಆಗ್ತಾರೆ.
ಹೌದು, ಹಾಗೆ ಆಮೇಲೆ ಹೆಚ್ಚು ಕಾಲ ಇರುವುದಿಲ್ಲ ಅವರು.
ಹೌದಾ? ಮೋದಿ ಅವರು ಹೆಚ್ಚು ಕಾಲ ಇರುವುದಿಲ್ವಾ ಪ್ರಧಾನಿ ಆದ ನಂತರ?
ಇಲ್ಲ ಇಲ್ಲ, ಹೆಚ್ಚು ಕಾಲ ಪ್ರಧಾನಿ ಆಗಿರುವುದಿಲ್ಲ.
ಹಾ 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 ಅವರು ರಾಜಕೀಯ ನಿವೃತ್ತಿ ತಗೋತಾರೆ ಅನ್ನೋ ಚರ್ಚೆ ಕೂಡ ಇದೆ.
ಅಲ್ಲ, ಅದಂತಲ್ಲ, ಅವರು ಇರುವುದಿಲ್ಲ ಅಂತ.
ಹಾ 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 ಹಾ
ಹಾಗೆ.
ಹೌದಲ್ಲ?
ಅವರು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡ್ಲಿಕ್ಕೆ ಹೋಗ್ತಾರೆ.
ಮುಂದೆ ಅವರು ಹಿಮಾಲಯಕ್ಕೆ ಹೋಗ್ತಾರೆ ಅನ್ನೋ ಚರ್ಚೆ ಕೂಡ ಇದೆ, ನೀವು ಹೇಳಿದ ಸತ್ಯ.
ಹಾ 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 ಹಾ.
ಓಹೋ, ಹಾಗಾದ್ರೆ 368ರಿಂದ 372ರ ನಡುವೆ ಸೀಟುಗಳ ಸಂಖ್ಯೆ ಬಿಜೆಪಿಗೆ ಬರ್ಬೋದು.
ಹೌದೌದು, ಸೀಟುಗಳ ಸಂಖ್ಯೆ ಬರುತ್ತೆ ಬರುತ್ತೆ.
ಹಾ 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 ಆಗಲಿ ಗುರುಗಳೇ, ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ.
ನಾನು ಕಳೆದ ಸಲ ಇದಕ್ಕೆ ಹೇಳಿದ್ದೇನೆ, 60ರಿಂದ 70 ಸೀಟಿನ ಒಳಗಡೆ ಬರೋದು ಬಿಜೆಪಿ ಅಂತೇಳಿ ಹೇಳಿದ್ದೇನೆ.
ಓ, ಈ ಒಂದು ವರ್ಷದ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ
ಒಂದು ಇದರಲ್ಲಿ ಹೇಳಿದ್ದೇನೆ, ಅಷ್ಟೇ ಹೇಳಿದ್ದೇನೆ.
66 ಸೀಟ್ ಬಂತು.
ಅಷ್ಟೇ ಬರುವುದು ಅಂತೇಳಿ, 60ರಿಂದ 70 ಸೀಟಿನ ಒಳಗಡೆ ಬರೋದು, ಅದಕ್ಕಿಂತ ಜಾಸ್ತಿ ಬರುವುದಿಲ್ಲ ಅಂತೇಳಿ ಹೇಳಿದ್ದೇನೆ.
ಹಾಗೆ ಆಯಿತು.
ಅಷ್ಟೇ ಆಗಿರೋದು ಕಳೆದ ಸಲ.
ಹಾ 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 ಓಹೋ, ಓಕೆ. ಹಾಗಾದರೆ ಕೇಂದ್ರದಲ್ಲಿ ಮತ್ತೆ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಪ್ರಧಾನಿ ಅನ್ನೋದು ಗ್ರಹಗತಿಗಳ ಪ್ರಕಾರವೂ ಕೂಡ ಸ್ಪಷ್ಟವಾಗಿದೆ.
ಸ್ಪಷ್ಟವಾಗಿದೆ, ಸ್ಪಷ್ಟವಾಗಿದೆ.
ಆಗಲಿ ವೆಂಕಟೇಶ್ ಭಟ್ರೆ, ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ನೀವು. ಸೊ vaarthe ಚಾನಲ್ನ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಸ್ತೆ ನಮಸ್ತೆ. ಧನ್ಯವಾದಗಳು, ಧನ್ಯವಾದಗಳು.